ನಮಸ್ಕಾರ ಸ್ನೇಹಿತರೆ. ಸ್ವಾಮೀಜಿಗಳೇ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಬಗ್ಗೆ ಅದರ ಹಿನ್ನೆಲೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
ವಿಜಯನಗರ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯ ಇದು ಸ್ಥಾಪನೆ ಆಗ್ಬೇಕಾದ್ರೆ ಒಬ್ರು ದೊಡ್ಡ ಗುರುಗಳಿಂದ ಆಗೈತೆ ಅದು. ಸುಮ್ಮನೆ ಇವರ ಬಂದು ಮಾಡಿಲ್ಲ. ಈ ವಿಜಯನಗರ ಸ್ಥಾಪನೆ ಮಾಡಿದವ್ರ ಹೆಸರು ಏನದ?
ಅಕ್ಕಬುಕ್ಕರು.
hakka bukka ಅಲ್ಲ, hukka bukka.
ಹಾಂ, ವಿ
ಇವ್ರ ಇವ್ರ ಬಾಯಿಗೆ ಬಂದದ್ದು ಬರ್ದಾರ, ಮನ್ಸಿಗೆ ತೋಚಿದ್ದು.
vidhyaranya ಸ್ವಾಮಿಗಳು.
ಹಾಂ, ಅದನ್ನು ಸ್ಥಾಪನೆ ಮಾಡಿದವ್ರ ಹೆಸರು ಏನಂದ್ರೆ ಹುಕ್ಕ ಮತ್ತು ಬುಕ್ಕ.
ಹ್ಞೂ,
ಅದು hakka bukka ಅಲ್ಲ, ಅದು ಅಲ್ಲ.
hakka bukka ಅಲ್ಲ,
ಇದಕ್ಕೆ ಆಧಾರ ಏನಂತಂದ್ರೆ ಚಿತ್ರಗುಪ್ತನ ಸೇವಕರು ಅವರಿಬ್ಬರು, ಹುಕ್ಕ ಮತ್ತು ಬುಕ್ಕ.
hukka bukka. ಹಾಂ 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 ಹಾಂ.
ಇವರಿಬ್ಬರು ಮನುಷ್ಯಂದ ಎಡ ಮತ್ತು ಬಲ ಭುಜದ ಮ್ಯಾಗ ಕುಂತಿರ್ತಾರೆ. ಇವ ದಿನನಿತ್ಯ ಏನು ಪಾಪ ಮಾಡ್ತಾನೆ ಏನು ಪುಣ್ಯ ಮಾಡ್ತಾನೆ ಅಂತ ಅನ್ನೋದು ಬರಿತಿರ್ತಾರೆ ಅವರು.
ಹ್ಞೂ ಹಾಂ
ಯಾರ ಕಣ್ಣಿಗೆ ಕಾಣೋದಿಲ್ಲ, ದರೋಬ್ ಮನುಷ್ಯಾಗ ಅದು ಇರ್ತಾರೆ.
ಹ್ಞೂ
ಇವ್ರು ಇವು ಸತ್ ನಂತರ ಇವು ಹೋಗುತ್ತಲ್ಲ ಇದು, ಅದು ಹೋದಾಗ ಅಲ್ಲಿ ಹೋಗಿ ವರದಿ ಒಪ್ಪಿಸ್ತಾರೆ.
ಹ್ಞೂ ಹಾಂ
ಇಷ್ಟು ಪಾಪ ಮಾಡ್ಯಾನ ಎಷ್ಟು ಪುಣ್ಯ ಮಾಡ್ಯಾನ ಅಂತೇಳಿ ಬರೆದು ವರದಿ ಇದನ್ನು ಬರೆದು ಇಟ್ಟದ್ದಿರ್ತಲ್ಲ ಅದನ್ನು ಕೊಡ್ತಾರೆ ಅಲ್ಲಿ ಅವರು.
ಹ್ಞೂ ಹ್ಞೂ
ಚಿತ್ರಗುಪ್ತನ ಕೈಯಾಗ ಕೊಡ್ತಾರೆ. ಚಿತ್ರಗುಪ್ತಗೆ ಹೋಗಲ್ಲ ಅದು. ಚಿತ್ರಗುಪ್ತಗೆ ಎಷ್ಟೋ ಮಂದಿ ಇರ್ತಾರೆ ಸೇವಕರು, ಅಲ್ಲಿ ಹೋಗಿ ಇವರು ಅಲ್ಲಿ ಕೊಡ್ತಾರೆ.
ಸೇವಕರು ಭಾಳಷ್ಟು.
ಅದನ್ನು ನೋಡಿ ಅವ್ನು ಮಾಡಿರುವಂಥ ಕರ್ಮದ ಮ್ಯಾಗ ಅವ್ರಿಗೆ ಅವ್ನು ಏನು ಮಾಡಬೇಕು ಎಲ್ಲಿ ಹಾಕಬೇಕು ಅಂತ ತೀರ್ಪು ಕೊಡ್ತಾರೆ.
ಹ್ಞೂ
ಪ್ರತಿಯೊಬ್ಬ ಮನುಷ್ಯಂದು ಏನು ಜೀವಂತಿರೋ ದರ್ವೊಬ್ಬ ಮನುಷ್ಯಾಗ ಅವ್ರು ಇರತ್ತಾರ.
ಹ್ಞೂ hukka bukka.
ಹುಕ್ಕ ಮತ್ತು ಬುಕ್ಕ,
ಹ್ಞೂ
ಇದು ಇವ್ರ ಹೆಸರ ಅವ್ರಿಗೆ ಇಟ್ಟಿದ್ರು.
ಹ್ಞೂ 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 ಹ್ಞೂ
ಹುಕ್ಕ ಬುಕ್ಕ ಅಂತ ಅನ್ನುವಂಥ ಹೆಸರು ಬರ್ಬೇಕಾದ್ರೆ ಈ ಮೂಲದಿಂದ ಬಂದದ್ದದು. ಅವರು ಇದೆಲ್ಲ ಇಲ್ಲಿ ಮುಸಲ್ಮಾನರ ದಾಳಿಯಾಗಿ ಎಲ್ಲ ಪೂರ್ತಿ ಇಲ್ಲಿ ಎಲ್ಲ ಇದ್ದಂಥ ರಾಜ್ಯಗಳು ನಿರ್ನಾಮ ಆದಮೇಲೆ ಇವ್ರು ಎದಕ್ಕೆ ನಿರ್ನಾಮ ಆದ್ರ ಅಂತಂದ್ರೆ, ನಾನು ಹೆಚ್ಚು ನಾನು ಹೆಚ್ಚು, ನನ್ನ ರಾಜ್ಯ ಬೆಳಿಬೇಕು ನನ್ನ ರಾಜ್ಯ ಬೆಳಿಬೇಕು, ನನ್ನ ಹೆಸರು ದೊಡ್ಡದಾಗಬೇಕು ನನ್ನ ಹೆಸರು ದೊಡ್ಡದಾಗಬೇಕು ಅಂತ ಇವ್ರು ತಮ್ಮ ತಮ್ಮೊಳಗೆ ಬಡ್ದಾಡಿ ಸತ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಇವರೆಷ್ಟರು ಕೂಡಿದ್ರೆ ಮುಸಲ್ಮಾನರು ಇಲ್ಲಿಗೆ ಬರ್ತಿದ್ದೇ ಇಲ್ಲ.
ಹೌದೌದು
ಬ್ರಿಟಿಷರು ಬಂದದ್ದು ಹಂಗೆ.
ಹೌದು, ಅವ್ರ ಮೈಂದ ಹಂಗೆ.
ಇದೆಲ್ಲ ಏನಂದ್ರೆ ಕಲಿ ಪ್ರಭಾವ.
ಹ್ಞೂ
ಕಲಹ ಅನ್ನುವಂಥದ್ದು ಎಲ್ಲಿರ್ತೈತಿ, ಜಗಳ ಅನ್ನುವಂಥದ್ದು ಎಲ್ಲಿರುತ್ತೆ, ಅಲ್ಲಿ ಕಲಿ ಬರ್ತಾನ ಬರ್ತಾನ ಅಲ್ಲಿ.
ಕಲಿ ಪ್ರಭಾವ ಇರುತ್ತೆ. ಹ್ಞೂ
ಇಲ್ಲಿನೂ ಫಸ್ಟ್ ಅವು ಎಂಟ್ರಿ ಆಗೋದಕ್ಕಿಂತ ಮುಂಚೆ ಇವ್ರ ಇವ್ರ ನಡುವೆ ಜಗಳ ಹಚ್ಚಿ ಇವ್ರನ್ನ ಬಡ್ದಾಡಕ್ಕೆ ಹಚ್ಚಿ ಲಾಸ್ಟ್ಗೆ ಅದು ಬಂದು ಎಂಟ್ರಿಯಾಗಿ ನಿರ್ನಾಮ ಮಾಡಿ ಹೋಗೋದು ಅವ್ನ ಕೆಲಸ.
ಹ್ಞೂ ಹ್ಞೂ
ಈಗ ಹತ್ತು ಮಂದಿ ಏನಪ್ಪ ದೋಸ್ತರು ಅದಾರ ಅಂದ್ರೆ ಅವ್ರ ನಡುವೆ ಹೆಂಗೆ ಆಗೋದ, ಲಾಸ್ಟಿಗೆ ಎಲ್ಲರೂ ಸಫಾಯಿ ಆಗಿ ಹೋಗ್ಕಾರ ಒಂದಿನ. ಇದು ಕಲಿ ಪ್ರಭಾವ.
ಹ್ಞೂ ಹ್ಞೂ
ಇದೆಲ್ಲ ಹೋದ್ಮೇಲೆ ಇವರು ಹುಕ್ಕು ಬುಕ್ಕರು ರಾಜ್ಯ ಕಳ್ಕೊಂಡು ಅಲ್ಲಿ ಹೊಯ್ಸಳರ ಹತ್ರ ಇದ್ರಲ್ಲ, ಅದೆಲ್ಲ ನಿರ್ನಾಮ ಆದ್ಮ್ಯಾಗ ಇವ್ರು ಹಂಗೆ ಜಂಗಲ್ ಜಂಗಲ್ ತಿರ್ಕೊಂತ ಬಂದರು.
ಹ್ಞೂ ಹ್ಞೂ
ಯಾರೋ ಹುಕ್ಕು ಬುಕ್ಕರು ತಿರ್ಕೊಂತ ಬಂದಾಗ ಕೆಲವೊಂದಿಷ್ಟು ವರ್ಷ ಇವರು ಮ ಇಲ್ಲಿ ಮುಸಲ್ಮಾನ ಅಧಿಕಾರಿಗಳ ಕೈಗೆ ಸಿಗಬಾರ್ದು ಅಂತ ತಿಳ್ಕೊಂಡು ನಾನಾ ನಮೂನೆ ವೇಷ ಹಾಕ್ಕೊಂಡು ನಾನಾ ನಮೂನೆ ವೇಷ ಬದಲಿ ಮಾಡ್ಕೊತ ತಿರ್ಗಾಡ್ಯಾರ.
ಹ್ಞೂ ಹ್ಞೂ
ಕೆಲವೊಂದು ಟೈಮ್ ಟೈಮ್ನಾಗ ಕುರುಬರ್ಗತೆ ಕುರಿನೂ ಕಾದಾರ.
ಹ್ಞೂ
ಕೆಲವೊಂದು ಟೈಮ್ನಾಗ ಕುರುಬರ್ಗತೆ ವೇಷ ಹಾಕ್ಕೊಂಡು ಕುರಿ ಹೆಣ್ಣಾಗಿದ್ದು ಕುರಿನೂ ಕಾದಾರ.
ಹ್ಞೂ ಯಾರಿಗೆ ಗೊತ್ತಾಗಬಾರ್ದಂತಂದು.
ಗೊತ್ತಾಗಬಾರ್ದು, ಯಾರು ಹಿಡಿಬಾರ್ದು, ಯಾರೋ ಕುರಿ ಕಾಯರಿರ್ಬೇಕಂತ ತಿಳ್ಕೊಂಡು ಇವ್ರು ತಿಳ್ಕೊಳ್ಳಿ ಅಂತಂದು ಅದನ್ನೇನು ಮಾಡ್ಯಾರ, ಆ ಟೈಪನ್ನು ಮಾಡ್ಯಾರ ಅವರು.
ಹ್ಞೂ ಹ್ಞೂ
ಹಿಂಗೆ ಏನಪ್ಪ ಅಂದ್ರೆ ಇದ್ದ ಟೈಮ್ನಾಗ ಅಲ್ಲಿ ಇವರು ಒಮ್ಮೆ ಕುದುರೆ ಮ್ಯಾಗ ಇಬ್ಬರು ಎಲ್ಲೇ ಏನೋ ತಿರ್ಗಾಡ್ಕೊಂಡು ಎಲ್ಲೇ ಹೋಗ್ತಿರ್ಬೇಕಾದ್ರೆ ಒಂದು ನಾಯಿ ಮಲ ಬೆನ್ನು ಹತ್ಕೊಂಡು ಓಡಂಟಿರುತ್ತೆ ಎಲ್ಲೇ ಅಲ್ಲೇ
ಹ್ಞೂ
ಹಂಪಿ ಏರಿಯಾದಾಗನ ಅದು ವಾಲಿಕೆಲದ ಆಸ್ಪಾಸ್ನಾಗ. ತಿರ್ಗಾಡ ಓಡಿ ಹೋಗೋ ಟೈಮ್ನಾಗ ಇವ್ರು ನೋಡಿದ್ರೆ ಅದು ಮಲ ತ ಒಂದು ಒಂದು ಜಾಗ ಬರುತ್ತಲ್ಲಿ, ಅಲ್ಲಿ ಹೋದ ತಕ್ಷಣ ಅದು ಇದನ್ನು ಬೆನ್ನು ಹತ್ತತ್ತೆ
ಮೊಲ ಬಂದು ನಾಯಿನ ಬೆನ್ನತ್ತತ್ತ.
ಹತ್ತತ್ತಿಲ್ಲ.
ಹಾಂ
ಮಲ ಬಂದು ನಾಯಿ ಬೆನ್ನು ಹತ್ತಿದ ಕೂಡಲೇ ಇವ್ರು ನೋಡ್ತಾರೆ, ಅದು ನಾಯಿ ಬೆನ್ನು ಹತ್ತಿಸ್ಕೊಂತು ಓಡಿ ಹೋತು. ಅದನ್ನು ನೋಡಿದವರು ವಿಚಾರ ಮಾಡ್ಕೊಂಬರ್ತಾರೆ. ಮುಂದೆ vidhyaranya ರು ಒಂದು ಕಡೆ ಗುಹೆ ಒಳಗೆ ತಪಸ್ಸು ಮಾಡ್ತಿರ್ತಾರೆ. vidhyaranya ರು ಯಾರು ಅಂದ್ರೆ ಇವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ
ತಪಸ್ಸು ಮಾಡ್ಕೊತ ಇದ್ದ ಟೈಮ್ನಾಗ ಇವ್ರು ಬಂದು ಅವ್ರನ್ನ ನಮಸ್ಕಾರ ಮಾಡಿ ಒಂದು ಸ್ವಲ್ಪ ನಿಂದಿರ್ತಾರೆ. ಅವ್ರು ತಮ್ಮ ಧ್ಯಾನದಾಗಿಂದ ಕಣ್ಣು ತೆಗೆದ ಮೇಲೆ ಆ ನಮಸ್ಕಾರ ಮಾಡಿ ಇದನ್ನು ಘಟನೆ ಹೇಳ್ತಾರೆ ಅವರು, ಹಿಂಗಾತಿಲ್ಲ ಅಂತ, ಇಲ್ಲಿ ಹಿಂಗಾತು.
ಹ್ಞೂ ನಾಯಿನ ಮೊಲ ಓಡಿಸ್ತೇವೆ.
ಇದನ್ನು ಹೇಳಿದ ಮೇಲೆ ಅವ್ರೇನಂತಾರೆ ಅಂದ್ರೆ, ಇಲ್ಲಪ್ಪ ಆ ಜಾಗದ ಹಿಂದೆ ವಾಲಿ ಅನ್ನುವಂಥ ಒಬ್ಬ ರಾಜ ಇದ್ದ ತ್ರೇತಾಯುಗದ ಟೈಮ್ನಾಗ.
ಹ್ಞೂ
ಅವಾಗ ಏನು ವರ ಇತ್ತಪ್ಪ ಅಂದ್ರೆ, ಯಾರು ಅವನ ಮುಂದೆ ಬರ್ತಾರ ಅವನ ಅರ್ಧ ಬಲ ಇವಾಗ ಬರ್ಬೇಕು.
ಹ್ಞೂ ಅರ್ಧ ಶಕ್ತಿ ಇವನಿಗೆ ಬರ್ಬೇಕು, ಎದುರಿದ್ದ ಒಂದು.
ಎಂಥವನ ಬಂದು ನಿಂದ್ರಲಿ ಮುಂದೆ, ಅವ ಎಂಥ ಸೂರ್ಯನ ನಿಂತ್ರನ ಅವನ ಅರ್ಧ ಬಲ ಇವಾಗ ಬರ್ಬೇಕು.
ಹ್ಞೂ ಹ್ಞೂ
ಮತ್ತು ತಾಂದು ಒಂದಿಷ್ಟು ಶಕ್ತಿ ಎರಡು ಕೂಡಿತಾನ ಮುಂದಿರೋ ಬಿದ್ದ ಹೋಗ್ಬೇಕಲ್ಲ.
ಹ್ಞೂ ಬಿದ್ದ ಹೋಗಾನ ಶತ್ರು.
ಈ ಒಂದು ಶಕ್ತಿ ಎಲ್ಲೇ ವಾಲಿಗಿತ್ತು, ವಾಲಿಗೆ ವರ ಇತ್ತು ಹಂಗತೆ ಎತ್ತಿಲ್ಲ.
ವರ ಇತ್ತದ. ಹ್ಞೂ
ಮತ್ತು ಹಿಂಗಿದ್ದಂಥ ಪ್ರಸಂಗದೊಳಗೆ ವಾಲಿ ಒಂದು ಸತ್ವದ ಅಲ್ಲೇ ಸತ್ವದ ಮೇಲೆ ಏನಾತಂದ್ರೆ ಅದ್ರದ್ದು ಒಂದು ಶಕ್ತಿ, ಆ ವರದ ಬಲ, ಆ ವರದ ಶಕ್ತಿ ಅವ ಎಲ್ಲಿ ರಾಜ್ಯ ಆಳ್ತಿದ್ದ ಆ ಮಣ್ಣಿಗೂ ಇತ್ತದು.
ಹ್ಞೂ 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 ಹ್ಞೂ
ಅವ ಯಾವ ಭೂಮಿ ಆಳ್ತಿದ್ದ ಆ ಮಣ್ಣಿಗೂ ಆ ಶಕ್ತಿ ಬಂದಿತ್ತು.
ಹ್ಞೂ
ಇಲ್ಲಿ ಒಂದು ನಿರ್ಬಲ ಪ್ರಾಣಿ ಆ ಏರಿಯಾಕ್ಕೆ ಹೋತು, ಅದನ್ನು ಇನ್ಯಾವುದೋ ಒಂದು ಬಲಾಢ್ಯ ಪ್ರಾಣಿ ಬೆನ್ನು ಹತ್ಕೊಂಡು ಹೋತಂದ್ರೆ ಆ ಏರಿಯಾದಾಗ ಹೋದ ಮೇಲೆ ಅದಕ್ಕೆ ಇದರ ತಾಕತ್ತು ಬರೋದು, ಅದು ಇದನ್ನು ಬೆನ್ನು ಹತ್ಕೊಂಡು ಓಡೋತು.
ಹ್ಞೂ ಹಾಂ, ತಾಕತ್ತು ಬರುತ್ತೆ. ಹ್ಞೂ
ಇದು ಕತೆ ಅದು. ಅದನ್ನು vidhyaranya ರು ಹೇಳಿದರು.
ಹಾಂ
ಇವ್ರೇನಂದ್ರು, ನಾವು ಒಂದು ರಾಜ್ಯ ನಿರ್ಮಾಣ ಮಾಡ್ಬೇಕಂತ ಮಾಡೀವಿ ಅಂದರು.
ಹ್ಞೂ
ರಾಜ್ಯ ಎಲ್ಲಿ ನಿರ್ಮಾಣ ಮಾಡೋರು ಅಂತಂದ್ರೆ, ಈಗ ಯಾವ ಜಾಗ ನೋಡ್ರಿ ನೋಡು, ಅದೇ ಜಾಗದಾಗ ನೀವು ರಾಜ್ಯ ನಿರ್ಮಾಣ ಮಾಡಿರಿ.
ಹ್ಞೂ ಹ್ಞೂ
ಆ ರಾ ಅಲ್ಲಿರೋ ತನಕನೂ ಅಲ್ಲೇ ನೀವು ಕೋಟೆ ಕಟ್ಕೊಂಡಿರೋ ತನಕ ಬೇರೆ ಹೊರಗಿನಿಂದ ಯಾವ ಶಕ್ತಿನ ನಿಮ್ಮನ್ನು ಏನು ಮಾಡೋಕ್ಕಾಗಲ್ಲ, ನಿಮ್ಮ ಮೇಲೆ ದಾಳಿ ಮಾಡೋಕ್ಕಾಗೋದಿಲ್ಲ.
ಏನು ಮಾಡೋಕ್ಕಾಗೋದಿಲ್ಲ. ಹ್ಞೂ
ಈಗ ವಿಜಯನಗರ ಲಾಸ್ಟಿಗೆ ಮುಸಲ್ಮಾನರಿಗೆ ಅವ್ರಿಗೆ ಯುದ್ಧ ನಡೀತಲ್ಲ, ಆ ಜಾಗದಾಗ ನಡೆದಿಲ್ಲ ಅದು, ಬೇರೆ ಜಾಗದಾಗ ನಡೆದೈತೆ
ಹ್ಞೂ ತಾಳಿಕೋಟೆಯಲ್ಲಿ ನಡೀತದೆ. ಹ್ಞೂ ರಕ್ಕಸ್ತಂಗಡಿ ತಾಳಿಕೋಟೆಯಲ್ಲಿ ನಡೀತದೆ.
ನಡೆದೈತೆ. ಅಲ್ಲಿ ಏನಪ್ಪ ಅಂತಂದ್ರೆ ಇವರು ಸೋತಿದ್ದಿಲ್ಲ, ಗೆದ್ದಿದ್ರು.
ಹ್ಞೂ
ಆದರೆ ಇವ್ರು ಗೆದ್ಕೊಂಡು ಒಂದು ಇದ್ರೊಳಗೆ ಸಂತೋಷದೊಳಗೆ ರಾತ್ರಿ ಮಕ್ಕೊಂಡ ಟೈಮ್ನಾಗ ನಿದ್ದೆ ಮಾಡಕತ್ತಿರ್ತಾರೆ.
ಹ್ಞೂ
ಮಕ್ಕೊಂಡ ಟೈಮ್ನಾಗ ಅವ್ರು ಅಚಾನಕ್ ಬಂದು ಇವ್ರ ಮೇಲೆ ದಾಳಿ ಮಾಡಿ ಸಿಕ್ಕ ಸಿಕ್ಕ ಅವ್ರನ್ನ ಕಡ್ದು ಹಾಕಿದ್ರು.
ಹ್ಞೂ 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 ಹ್ಞೂ
ಯುದ್ಧದಾಗ ಇವ್ರೇನು ಸೋತಿದ್ದಿಲ್ಲ, ಗೆದ್ದಿದ್ರು. ಇವರ ಯುದ್ಧದಾಗ ಗೆದ್ದೀವಿ ಇನ್ನೇನು ಅವ್ರು ಹೋದ್ರ ಅಂತ ತಿಳ್ಕೊಂಡು ಓಡಿ ಹೋದ್ರ ಅಂತ ತಿಳ್ಕೊಂಡು ಇವ್ರು ರಾತ್ರಿ ಮನ್ಕೊಂಡು ಟೈಮ್ನಾಗ ಅವ್ರು ಅಚಾನಕ್ ಹೊಸರು ಕೂಡಿ ಇವ್ರ ಮೇಲೆ ದಾಳಿ ಮಾಡಿ ಸಿಕ್ಕ ಸಿಕ್ಕಂಗೆ ಕತ್ತರಿಸಿ ಹಾಕಿ ಇವ್ರನ್ನ ಇವ್ರು ಎದ್ದು ತಮ್ಮ ಕೈಯಾಗೆಲ್ಲ ಹಾತಾರ ತೊಗೋಬೇಕನ್ನೋ ಹೊತ್ತಿಗೆ ಅರ್ಧ ಮಂದಿ ಸತ್ತ ಹೋಗಿದ್ರು ಆಗಲೇ.
ರಾತ್ರಿ ಬಂದ ಸತ್ತ ಹೋಗಿತ್ತು, ಪ್ರಾಣನ ಹೋಗ್ಬಿಟ್ಟಿತ್ತು.
ಈ ಟೈಪ್ ಅವರು ಹಿಂದಿನಿಂದ ಬಂದು ಇದನ್ನು ಮಾಡಿದರು.
ಹ್ಞೂ
ಈ ಘಟನೆ ನಡೆದದ್ದು ಇಲ್ಲಿ ಹಂಪಿ ಒಳಗೆ ಅಲ್ಲಿದು, ಇದು ಅಲ್ಲಿ
ಹ್ಞೂ ಹಂಗೆ ರಕ್ಕಸ್ತಂಗಡಿ ಇದು ತಾಳಿಕೋಟೆಯಲ್ಲಿ.
ಆ ಜಾಗದಾಗ ನಡೆದೈತೆ.
ಹ್ಞೂ
ಇದು ಮುಂದೆ ನಡೆದದ್ದು ಬಿಡು. ಇದು ಈಗ ಮೂಲ ಎಲ್ಲೇ ಹೇಳಕತ್ತಿದ್ದು ನಾನು.
ಅಲ್ಲ, ಈಗ ರಾಜ್ಯ ಸ್ಥಾಪನೆ ಮಾಡಬೇಕು ಅಂತಂದು.
ಹಾಂ, ರಾಜ್ಯ ಸ್ಥಾಪನೆ ಮಾಡ್ಬೇಕು.
ಹ್ಞೂ
ರಾಜ್ಯ ಸ್ಥಾಪನೆ ಮಾಡಬೇಕು ಅಂತಂದು ವಿಚಾರ ಬಂದಾಗ ರಾಜ್ಯ ಸ್ಥಾಪನೆ ಸುಮ್ಮನೆ ಆಗೋದಿಲ್ಲ.
ಹ್ಞೂ
ಅದಕ್ಕೆ ಸಾಕಷ್ಟು ಏನಪ್ಪ ಜನಬಲ ಬೇಕು, ಆಮೇಲೆ ಸಂಪತ್ತು ಬೇಕು.
ಜನ ದುಡ್ಡು ಜನ ಎರಡೂ ಬೇಕು. ಹ್ಞೂ ಹೌದು.
ಇದನ್ನು ಕೂಡ್ಸೋದು ಹೆಂಗೆ? ಜನ ಏನು ನಮ್ಗೆ ನನ್ನ ಹಿಂದೆ ಎಷ್ಟೋ ಜನ ಇದ್ದಾರೆ ಅಂತ ಹೇಳಿದ್ರು ಅವರಿಬ್ಬರು.
ಹ್ಞೂ
ಹೇಳಿದರು. ಹೇಳಿದ ಮೇಲೆ ನಿನ್ನ ನಿನ್ನ ಹಿಂದೆ ಎಷ್ಟು ಜನ ಐತಿ ಎಲ್ಲ ಜನರನ್ನು ಕೂಡ್ಸಿಲ್ಲ, ಎಲ್ಲ ಜನರನ್ನು ಇಲ್ಲಿ ಕೂಡಿಸು, ಅವ್ರನ್ನೆಲ್ಲನೂ ಏನಪ್ಪ ಅಂದ್ರೆ ಕೂಡಿಸಿದ ಮೇಲೆ ಸಂಪತ್ತನ್ನು ಕೂಡ್ಸೋಕೆ ಏನೇನು ಬೇಕು ಅದನ್ನು ಅನುಕೂಲ ಮಾಡಿಕೊರಿ, ಸಂಪತ್ತು ಎಲ್ಲಿಂದ ಬರುತ್ತಾ ಅಂತ ಇವ್ರು ಕೇಳಿದರು.
ಹ್ಞೂ ಹ್ಞೂ ಹ್ಞೂ
ಸಂಪತ್ತು ಮಳೆ ಬರ್ತೈತೆ ಮೇಲಿಂದ, ಎಲ್ಲ ಮುತ್ತು ರತ್ನ ವಜ್ರ ಬಂಗಾರ ಇನ್ನೂ ಏನೇನೈತಿ ಎಲ್ಲದರ ಮಳೆನ ಮ್ಯಾಗಿಂದ ಬೀಳುತ್ತಂದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಮತ್ತು ಆಗಿನ ಟೈಮ್ ಹಂಗಿತ್ತು. ಇವರು ಮಹಾತ್ಮರು ತಮ್ಮ ಯೋಗ ಬಲದಿಂದ ಅಥವಾ ತಪಸ್ಸಿನ ಬಲದಿಂದ ಮಳೆ ತರಿಸ್ಬೋದು ಅಂತ ತಿಳ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಮತ್ತು ಅದನ್ನು ಕುಡ್ಸಾಕ ಮಂದಿ ಬೇಕಲ್ಲ, ಬಿದ್ದದ್ದನ್ನು ಬಳ ಬಳ ತುಂಬಿಡಾಕ.
ಹೌದೌದು. ಹ್ಞೂ
ಅದಕ್ಕೆ ನಿನ್ನಿಂದ ಎಷ್ಟು ಮಂದಿ ಐತಿ ಎಲ್ಲ ಮಂದಿ ಕರ್ಕೊಂಬ ಅಂದಾಗ ಇವ್ರು ಮಂದಿ ಕೂಡಿಸಿ ಜಮಾ ಮಾಡಿಟ್ರು.
ಹ್ಞೂ
ಅದು ಮಳೆ ಹೆಂಗೆ ಬಂತಂದ್ರೆ, vidhyaranya ರು ಮೊದಲ ಏನಪ್ಪ ಅಂದ್ರೆ ಭುವನೇಶ್ವರಿ ದೇವಿಯನ್ನ ಇದನ್ನು ಮಾ ತಪಸ್ಸು ಮಾಡಿದ್ರು ಅವರು. ತಪಸ್ಸು ಮಾಡಿದರು ಒಂದು ವರ್ಷ ಫಲಾಹಾರ ಸೇವನೆ ಮಾಡಿ,
ಒಂದು ವರ್ಷ.
ಒಂದು ವರ್ಷ ಮೂರು ಟೈಮನು ಫಲಾಹಾರ ಸೇವನೆ ನೀರು.
ಹ್ಞೂ
ಇನ್ನೊಂದು ವರ್ಷ ಏನಪ್ಪ ಅಂತಂದ್ರೆ ಎರಡು ಟೈಮ್ ಫಲಾಹಾರ ಸೇವನೆ ನೀರು ಕುಡೋದು.
ಹ್ಞೂ
ಇನ್ನು ಲಾಸ್ಟ್ ಒಂದು ಟೈಮ್ ಬಂದಾಗ ಏನಪ್ಪ ಅಂದ್ರೆ ಒನ್ ಟೈಮ್ ಫಲಾಹಾರ ಸೇವನೆ ಮತ್ತು ನೀರು ಕುಡ್ಕೊಂಡು ಮೂರು ವರ್ಷ ಮಾಡಿದರು.
ಹ್ಞೂ
ತಪಸ್ಸು ಮಾಡುವಂಥ ಇದು ಒಂದು ವಿಧಾನ.
ಹ್ಞೂ
ತಪಸ್ಸಿನೊಳಗೆ ಇದನ್ನು ಹೇಳ್ಬೇಕಾಗಿತ್ತು, ನೆನಪಾಗಲಿಲ್ಲ. ಅವ್ರು ಮಾಡಿದ್ದು ಹೆಂಗೆ ಫಲಾಹಾರ, ಆಮೇಲೆ ಮುಂದೆ
ಹ್ಞೂ ಒಂದು ಹೊತ್ತು, ಮೂರು ಹೊತ್ತು, ಎರಡು ಹೊತ್ತು, ಒಂದು ಹೊತ್ತು, ಹ್ಞೂ
ಮೂರು ಎರಡು ಒಂದು ಹಿಂಗೆ ಮಾಡ್ಕೊತಿದ್ದಾಗ ಲಾಸ್ಟ್ಗೆ ಏನೋ ಭುವನೇಶ್ವರಿ ದೇವಿ ಪ್ರತ್ಯಕ್ಷ ಅಲ್ದು.
ಹ್ಞೂ
ಪ್ರತ್ಯಕ್ಷ ಆಗಿ ಏನಂತಂದ್ರೆ, ನೀನು ಎದ್ರ ಸಲುವಾಗಿ ನಾನು ಕುರಿತು ತಪಸ್ಸು ಮಾಡಿ ಅಂದಾಗ ನನಗೆ ಸಂಪತ್ತು ಇಲ್ಲ, ಅತಿ ಮತ್ತು ಬ್ರಾಹ್ಮಣರು ಅತಿ ಬಡತನ ಪರಿಸ್ಥಿತಿ ಅಂತ ಬಂದೇನೆ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಿಂಗಾಗಿ ನನಗೇನಪ್ಪ ಅಂದ್ರೆ ಸಂಪತ್ತು ಏನಪ್ಪ ಅಂದ್ರೆ ಬೇಕಾಗೈತಿ, ಅದಕ್ಕೆ ಸಲುವಾಗಿ ನಿನ್ನ ಅನುಗ್ರಹ ಆದ್ರೆ ನನಗೆ ಎಲ್ಲ ಬರ್ತೈತಿ, ತಪಸ್ಸು ಮಾಡೀನಿ.
ಹ್ಞೂ
ಅವರು ಕೇಳ್ಕೊಂಡಾಗ ಎಲ್ಲಿಗೆ ಬಂತು
ವರ ವರ ಕೊಡ.
ದೇವಿ ಬಂದು ಏನಂದ್ಲು, ಆತ ವರ ಕೊಡ್ತೀನಿ ನಾನು, ನಿನಗೆ ಸಂಪತ್ತನ್ನು ಪಡ್ಕೊಳ್ಳುವಂಥ ಯೋಗ, ಇದನ್ನೆಲ್ಲ ಅನುಭವಿಸುವಂಥ ಯೋಗ ನಿನಗೆ ಈ ಜನ್ಮಕ್ಕಿಲ್ಲ, ಮುಂದಿನ ಜನ್ಮಕ್ಕೈತೆ ಅಂತಂದು ಹೇಳಿದ್ಲು.
ಹ್ಞೂ ಹ್ಞೂ ಹ್ಞೂ
ಇವ್ರೇನಂದರು, ನನಗೆ ಈ ಜನ್ಮಕ್ಕೆ ಆ ಯೋಗ ಇಲ್ಲ ಅಂದ್ರೆ ಮುಂದಿನ ಜನ್ಮ ಏನು, ಮತ್ತು ಇದೇ ಜನ್ಮಕ್ಕೆ ನಾನು ಸುಖ ಇಲ್ಲ ಅಂದ್ಮ್ಯಾಗ ಮತ್ತು ನಾನು ಹಿಂಗೆ ಬದುಕ್ಬೇಕಲ್ಲ,
ಹ್ಞೂ ಹ್ಞೂ
ಹಿಂಗೆ ಬದುಕಬೇಕು, ಇದು ಬೇಡ, ಇನ್ನು ಹೇಗಿದ್ರು ನಂಗೆ ಸಂಪತ್ತು ಸಿಗಾಗಿಲ್ಲ ಅಂತ ಹೇಳೇ ಬಿಟ್ಲು.
ಹ್ಞೂ
ಇನ್ನು ಇದ್ರಾಗ ಇರೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ, ಆತು ನಾ ಸನ್ಯಾಸ ತೊಗೊತೀನಿ ಅಂತಂದ್ರು.
ಹ್ಞೂ ಹ್ಞೂ
ಸನ್ಯಾಸ ತೊಗೊಂಬಿಟ್ರು. ಸನ್ಯಾಸ ತೊಗೊಂಡ ತಕ್ಷಣ ಮತ್ತೊಮ್ಮೆ ಭೇಟಿ ಅಲ್ದು, ನಿನಗೆ ಸನ್ಯಾಸ ತೊಗೊಂಡ ಕಾರಣಕ್ಕೆ ನಿನಗೆ ಪುನರ್ಜನ್ಮ ಆದಂಗೆ ಆತು.
ಹ್ಞೂ ಹ್ಞೂ
ಸನ್ಯಾಸ ತೊಗೊಂಡಲ್ಲ, ನಿನಗೆ ಪುನರ್ಜನ್ಮ ಆದಂಗೆ ಆತು.
ಹೌದು, ಹ್ಞೂ ಹ್ಞೂ
ಇದು ಎರಡನೇ ಜನ್ಮ ಇದು. ಯಾವುದೇ ವ್ಯಕ್ತಿ ಸನ್ಯಾಸ ತೊಗೊಂಡ ಅಂದ್ರೆ ಅವನು ತನ್ನ ಒಂದು ಗೃಹಸ್ಥ ಆಶ್ರಮದ ಮೂಲ ಧರ್ಮ, ಎಲ್ಲ ಸಂಬಂಧಿಕರು, ದೋಸ್ತರು, ಬೀಗರು ಬೀಜರು ಎಲ್ಲರನ್ನೂ ಪೂರ ಬಿಡ್ಬೇಕಾಗತ್ತೆ.
ಅದನ್ನು ಬಿಟ್ಟು ಹ್ಞೂ ಹ್ಞೂ
ಬಿಟ್ಟು ಹೊಳ್ಳಿ ದಾರಿಗೆ ಬಂದ ಅಂದ್ರೆ ಆ ಕಡೆ ತಿರುಗಿ ನೋಡಬಾರ್ದು.
ಹ್ಞೂ
ಇದನ್ನು ತೊಗೊಂಡು ಬಂದ ಅಂದ್ರೆ ಅವನು ಪುನರ್ಜನ್ಮ ಆದಂಗೆ, ಒಂದೇ ಶರೀರದೊಳಗೆ ಅವಾಗ ಎರಡನೇ ಜನ್ಮ ಆದಂಗೆ.
ಹ್ಞೂ ಹ್ಞೂ ಎರಡನೇ ಜನ್ಮ ಆದಂಗೆ. ಹ್ಞೂ
ಯಾವಾಗ ಇವ್ರಿಗೆ ಆ ಟೈಪ್ ಆತ ಮತ್ತೆ ಬಂದ್ಲು, ನೀನು ಹಿಂದೆ ಸಂಪತ್ತು ಕೇಳಿದ್ದಲ್ಲ, ಎರಡನೇ ಜನ್ಮ ಆದಂಗೆ ಆತು ನಿಂದು, ಈ ಸಂಪತ್ತನ್ನು ನೀ ಎಷ್ಟು ಕೇಳಿ ಅಷ್ಟು ಕೊಟ್ಬಿಡ್ತೀನಿ ಅಂದ್ಲು.
ಹ್ಞೂ ಹ್ಞೂ <laughs> ಹ್ಞೂ
ಇವ್ರು ಏನಂದರು, ನಾನೀಗ ಸನ್ಯಾಸ ತೊಗೊಂಡಿನಿ, ಸನ್ಯಾಸಿಗೆ ಸಂಪತ್ತಿನ ಅವಶ್ಯಕತೆ ಇರಂಗಿಲ್ಲ, ನಾನೀಗ ಆ ಧರ್ಮದೊಳಗೂ ಏನಪ್ಪ ಮೊದಲಿನ ಧರ್ಮದೊಳಗೆ ಇಲ್ಲಿ ಈಗ ನಮ್ಮ ಧರ್ಮ ಬದಲಿ ಆತು.
ಹ್ಞೂ ಹ್ಞೂ ಇಲ್ಲಿ ಹ್ಞೂ
ಮತ್ತು ಹಿಂಗಿದ್ಮೇಲೆ ಈ ಸಂಪತ್ತನ್ನು ಏನಾರು ನಾ ತೊಗೊಂಡೆ ಅಂದ್ರೆ ಮತ್ತು ನಾನು ಈ ಧರ್ಮದೊಳಗೆ ಪಥಭ್ರಷ್ಟ ಆಕ್ಕೀನಿ.
ಹ್ಞೂ ಸನ್ಯಾಸದಲ್ಲಿ ಪದಭ್ರಷ್ಟನಾಗ್ತದೆ.
ಸನ್ಯಾಸಿ ಆದವನು ಸಂಪತ್ತನ್ನು ಕೂಡಿಡಬಾರ್ದು.
ಹ್ಞೂ ಹೌದು.
ಕೂ ಸಂಪತ್ತು ಕೂಡಿಡೋರು ಯಾರು?
ಗೃಹಸ್ಥ.
ಮತ್ತು ಈ ಸನ್ಯಾಸಿ ತೊಗೊಂಡ ಮಗ ಸಂಪತ್ತು ಕೂಡಿಡಕತ್ತೀನಂದ್ರೆ ಅವಾಗ ಏನಂತಾರೆ?
ಹ್ಞೂ ಮತ್ತೆ ಹ್ಞೂ ಗೃಹಸ್ಥನೇ, ಸನ್ಯಾಸಿ ವೇಷದಲ್ಲಿದ್ದರೂ ಕೂಡ ಗೃಹಸ್ಥ.
ಅವನು ಸನ್ಯಾಸಿ ವೇಷದೊಳಗೆ ಇರ್ತಾನ, ಆದ್ರೆ ಅವನು ಗೃಹಸ್ಥನಾವ ಗೃಹಸ್ಥನಾವ.
ಹ್ಞೂ
ಇವ ಇದು ಏನೈತಿ, ಈ ಕಾರಣಕ್ಕೆ ನೀನು ಈಗ ಬಂದು ನನಗೆ ಅದನ್ನು ಕೊಡ್ತೀನಿ ಅಂದ್ರೆ ನಾನು ಅದನ್ನು ತೊಗೊಂಡೆ ಅಂದ್ರೆ ನನ್ನ ಧರ್ಮದಿಂದ ನಾ ಭ್ರಷ್ಟ ಆದಂಗೆ ಆಕ್ಕೀನಿ.
ಹ್ಞೂ
ಇಲ್ದ ಏನಪ್ಪ ಸನ್ಯಾಸ ಧರ್ಮದಿಂದ ನಾ ಕೆಳಗೆ ಬಿದ್ದೋದಂಗೆ ಆಕ್ಕೀನಿ.
ಹ್ಞೂ
ನಾನೀಗ ಸಂಪತ್ತು ಏನಪ್ಪ ನೀ ಕೊಡೋದು ಬೇಡ ಅಂತ ಇವ್ರಂದ್ರು.
ಹ್ಞೂ
ಆಕೆ ಏನಂದ್ಲು, ಇಲ್ಲ ನೀ ಸಂಕಲ್ಪ ನಾ ಅದನ್ನು ಜೋರಾಗೆ ಮಾಡಿದ್ದಿ, ಆ ಕಾರಣಕ್ಕೆ ನಾ ಅದನ್ನು ಕೊಟ್ಟ ಹೊಕ್ಕೀನಿ.
ಹ್ಞೂ ಹ್ಞೂ
ನೀ ಸಂಕಲ್ಪ ಮಾಡಿದ್ದನ್ನು ಏನಪ್ಪ ನಾನು ವ್ಯರ್ಥ ಮಾಡಂಗಿಲ್ಲ. ನೀ ಏನು ಬೇಡಿದ್ದು ನನ್ನ ತಪಸ್ಸು ಮಾಡೋ ಮುಂದೆ ನೀ ಏನಂತ ಬೇಡಿದ್ದಿ?
ಹ್ಞೂ ಸಂಪತ್ತು ಕೊಡು ಅಂತ ಕೇಳಿ.
ಸಂಪತ್ತು ಸಿಗಲ್ಲ ಅಂತ ಮಾಡಿದ್ದಿ.
ಹ್ಞೂ
ಈಗ ನಿನಗೆ ಅದು ಸಿಗು ಯೋಗ ಬಂದೈತಿ, ಅದನ್ನು ನೀ ತೊಗೊಳಬೇಕು ಅಂತಂದು ಹೇಳ್ಬಿಟ್ಟಿದ್ಲು.
ಹ್ಞೂ ಒಳ್ಳೆ ಯಕ್ಷ ಪ್ರಶ್ನೆ ಇದು.
ಇವ್ರು ಏನಾದ್ರು ನಾನೀಗ ಅದು ಮೊದಲಿದ್ರೆ ತೊಗೊತಿದ್ದೆ, ಈಗ ಸನ್ಯಾಸ ಆದ ನಂತರ ನಾನು ಯಾಕೆ ತೊಗೊಳ್ಳಿ ಅದನ್ನು?
ಹಾಂ ಹೌದು, ಪದಭ್ರಷ್ಟನಾಗ್ತಾನೆ.
ನಾ ತೊಗೊಂಡ್ರೆ ಇದ್ರಾಗಿಂದ ಕೆಳಗೆ ಹೋಗ್ತೀನಿ ನಾನು, ಅದಕ್ಕೆ ನಾ ತೊಗೊಳಂಗಿಲ್ಲ ಅಂತ ಇವರು.
ಹ್ಞೂ
ಆವಾಗ ಇಲ್ಲ, ನಾನು ಕೊಡುವಂಥ ಇದು ಏನು ಅಥವಾ ನೀನು ಮಾಡಿದಂಥ ಒಂದು ಸಂಕಲ್ಪ ವ್ಯರ್ಥ ಆಗಂಗಿಲ್ಲ, ಈ ಸಂಪತ್ತು ನೀನು ತೊಗೋಬೇಕು.
ಹ್ಞೂ
ಅವಾಗ ಇವ್ರು ಏನಂದರು, ಆಗಲಿ ಸಂಪತ್ತು ನಾ ತೊಗೊತೀನಿ, ನಾನು ಮುಂದೆ ಇನ್ನು ಈಗ ಸದ್ಯ ನೀನು ಹೋಗು, ಮುಂದೆ ಇನ್ಯಾವಾಗ ಆದ್ರೂ ನಾನು ಸಂಪತ್ತು ತೊಗೊಳ್ಳೋ ಸಂದರ್ಭ ಬಂದಾಗ ನೀನು ಕರಿತೀನಿ ಅಂತ.
ಹ್ಞೂ
ನಾ ಕರಿತನ ಬರಬೇಡ, ನಾನಾಗೆ ಕರಿತನ ಬರಬೇಡ, ನಾ ಕರೆದು ಕೇಳಿದೆ ಕೊಡು ಅಂತ ಅಂತಂದಿಂದ ಮುಂದೆ ಅಲ್ಲಿಂದ ದೇವಿ ಅಲ್ಲೇ ಮಾಯಾಗಿ ಹೊಲ್ದು ಹೊಲ್ದು ಮುಂದೆ ಅವರು ತಮ್ಮದು ಮತ್ತು ಸನ್ಯಾಸ ತೊಗೊಂಡ ಮ್ಯಾಗ ಇನ್ನೇನೈತಿ,
ಹ್ಞೂ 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 ಹ್ಞೂ
ಶೃಂಗೇರಿ ಶಂಕರಾಚಾರ್ಯರು ಒಂದು ಪರಂಪರೆ ಮೂಲಕ ಅವ್ರಿಗೆ ಸನ್ಯಾಸ ತೊಗೊಂಡಿದ್ರು ಅವರು
ಹಾಂ, ಶಂಕರಾಚಾರ್ಯ ಪೀಠದಿಂದ.
ಪೀಠದಿಂದ ಸನ್ಯಾಸ ತೊಗೊಂಡಿದ್ರು.
ಹ್ಞೂ
ಅಲ್ಲೇ ಅದ ಜಂಗಲ್ನಾಗ ಕುಂತು, ಜಂಗಲ ಇತ್ತದ, ಕುಂತು ತಪಸ್ ಮಾಡ್ಕೊತ ಇದ್ರು.
ಹ್ಞೂ
ಹಿಂಗೆ ದಿನದ ಮೇಲೆ ದಿನ ಎಷ್ಟೋ ದಿನಗಳು ಹೋದ್ವು.
ಹ್ಞೂ
ಆಮೇಲೆ ಮುಂದೆ ಇವ್ರು ಹುಕ್ಕು ಬುಕ್ಕರು ಭೇಟಿ ಆದ್ರಲ್ಲ, ಬಂದು ಭೇಟಿಯಾಗಿ ಅವ್ರ ಆಶೀರ್ವಾದ ಅನುಗ್ರಹ ಎಲ್ಲ ತೊಗೊಂಡ್ಮ್ಯಾಗ, ನಾವು ಇಂಥವ್ರು ಹಿಂಗೆ ಬಂದೀವಿ, ನಮ್ಮ ರಾಜ್ಯ ಅಲ್ಲಿ ಇತ್ತು, ಯಾವುದು ಕಂಪ್ಲಿ, ಕಂಪ್ಲಿ ಪೂರ ನಿರ್ನಾಮ ಆಗಿ ಹೋತು.
ಹ್ಞೂ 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 ಕಂಪ್ಲೀಟ್. ಹ್ಞೂ ಹ್ಞೂ
ಕಂಪ್ಲಿ ಪ ನಿರ್ನಾಮ ಆಗಿ ಹೋತು. ನಿರ್ನಾಮ ಆಗಿ ಹೋದ್ಮ್ಯಾಗ ಈ ಮುಂದೆ ನಾವು ಈ ದಿಕ್ಕಿಲ್ದ ತಿರ್ಗಾಕತ್ತೀವಿ ಇಲ್ಲಿ.
ಹ್ಞೂ
ಇದ್ ಕಡೆ ಹೊಯ್ಸಳರದ್ದು ಒಂದು ರಾಜ್ಯ ಇದು ನಿರ್ನಾಮ ಆಗಿತ್ತು, ಅದಕ್ಕಿಂತ ಮುಂಚೆ ಇದು ಹೋಗಿತ್ತು.
ಹ್ಞೂ ಹ್ಞೂ
ಈಗ ನಮ್ಗೆ ಹಿಂಗೆ ಹೊಸ ರಾಜ್ಯ ಕಟ್ಬೇಕಾದ್ರೆ ನಮ್ಗೆ ಸಮಸ್ಯೆ ಭಾಳ ಐತೆ, ಅದಕ್ಕೆ ಇದಕ್ಕೆ ದುಡ್ಡಿನ ಅವಶ್ಯಕತೆ ಐತೆ ಅಂತ ಅಲ್ಲಿ ಕೇಳ್ಕೊಂಡಾಗ ಇವ್ರು ಏನಂದರು, ನಿಮ್ಗೆ ಸಂಪತ್ತಂದು ಬೇಕಾದ್ರೆ ನಾನು ಮಳೆನ ತರಿಸ್ತೀನಿ, ನೀವೆಲ್ಲ ಅದಕ್ಕೆ ಕುಡ್ಸಾಕ ಜನ ತೊಗೊಂಬರ್ರಿ.
ಹ್ಞೂ ಹೌದು, ಮೇನು. ಹ್ಞೂ ಹ್ಞೂ ಅದನ್ನ ಕೂಡ್ಸೋಕ್ಕೆ ಅದನ್ನ ಕೂಡ್ಸೋಕ್ಕೆ ಮುತ್ತುರತ್ನ.
ಸಾಕಷ್ಟು ಜನ ಕೂಡ್ಸಿ ಕೊಂದ್ರು ಅವರು. ಆಮೇಲೆ ಏನು ಮಾಡಿದರು, ಭುವನೇಶ್ವರಿ ದೇವಿ ಸ್ಮರಣೆ ಮಾಡಿದ್ರು, ಬಂದು ನಿಂತ್ಲು.
ಹ್ಞೂ
ಇವ್ರೇನಂದ್ರು, ಎದ್ರ ಸಲುವಾಗಿ ಕರೆದಿ ಅಂದ್ರೆ, ಎದ್ರ ಸಲುವಾಗಿ ಯಾರು ನೀನೇ ಹೇಳ್ತಿದ್ದಲ್ಲ ಸಂಪತ್ತು ಕೊಡ್ತೀನಿ ಅಂತೇಳಿ, ಈಗ ಬೇಕಾಗೈತೆ ನನಗೆ, ನನಗಲ್ಲ ಇಲ್ಲಿ ನನ್ನ ಭಕ್ತರಿಗೆ ಬೇಕಾಗೈತೆ, ಎಷ್ಟು ಬೇಕಂದ್ಲಕ್ಕೆ ಮೂರು ಮುಕ್ಕಾಲುಗಳಿಗೆ.
ಹ್ಞೂ ಸಂ ಹ್ಞೂ. ಮೂರು ಮುಕ್ಕಾಲುಗಳಿಗೆ.
ಹಾಂ, ಸಂಪತ್ತು ಇದು ಏನು ಮುತ್ತು ರತ್ನ ವಜ್ರ ಬೆಳ್ಳಿ ಬಂಗಾರ ಏನೇನು ಐತಲ್ವ ಐಶ್ವರ್ಯ ಅನ್ನೋದು ಎಲ್ಲದ ಮ್ಯಾಲಿಂದ ಉದುರ್ಬೇಕು ತಳಕ.
ಮೂರು ಮುಕ್ಕಾಲುಗಳಿಗೆ ಉದುರ್ಬೇಕು.
ಎಲ್ಲಿವರೆಗೂ ಉದುರ್ಬೇಕು ಅಂದ್ರೆ ಈ ಏನೈತೆ ಇದು ಈ ಹಂಪಿ ಏರಿಯಾ ಪೂರ ಸುತ್ತಾರ್ದು ಎಷ್ಟೈತಿ ಇದ್ರ ತುಂಬ ಉದುರ್ಬೇಕದು.
ಹ್ಞೂ ಹ್ಞೂ ಹ್ಞೂ.
ಆಗಲಿ ಅಂತಂದ್ಲೆ ಆಗಲಿ ಅಂದ್ಬಿಟ್ಲೆ ನಮ್ಮ ಅತ್ತೆನೈತಿ ಮ್ಯಾಲಿಂದ ಬೀಳಕೈತಿ ಅಷ್ಟು.
ಹ್ಞೂ.
ಮಳೆ ಹೆಂಗೆ ಬರುತ್ತೆ ಹಂಗೆ ಬಿತ್ತು.
ಹಂಗೆ ಬತ್ತು.
ಹ್ಞೂ ಅದನ್ನು ಇವರೆಲ್ಲ ಬಿದ್ದದ್ದನ್ನು ಇವರೆಲ್ಲ ಕೂಡಿಸಿಟ್ಟು ಚೀಲ ತುಂಬಿ ತುಂಬಿ ಕೆಲವೊಂದು ಗುಪ್ತ ಜಾಗದೊಳಗೆ ಹಾಕಿಬಿಟ್ರು.
ಹ್ಞೂ
ಈಗ ಹಂಪಿ ಗುಡ್ಡ ಎಷ್ಟೈತಿ, ಆ ಮ್ಯಾಗ ಕಲ್ಲು ಬಂಡೆ ಎಷ್ಟು ಅದಾವು, ಎಷ್ಟೆಷ್ಟು ವಜನ್ ಅದಾವು, ಅಷ್ಟಷ್ಟು ಸಂಪತ್ತು ಭೂಮ್ಯಾಗ ಬುಡಕೈತಿ.
ಹ್ಞೂ ಹ್ಞೂ.
ಇವ್ರು ಲೂಟ್ ಮಾಡ್ಕೊಂಡೋಗ್ಯಾರ, ಏಟ್ ಲೂಟ್ ಮಾಡ್ಕೊಂಡೋಗ್ಯಾರ.
ಮೇಲೆ ಮೇಲೆ ತಗೊಂಡೋಗಿದ್ದಾರೆ ಅಷ್ಟೇ.
ಇವ್ರು ಓದೋದು ಒಂದು ನೂರು ಭಾಗದಾಗ ಒಂದು ಭಾಗನೂ ಅಲ್ಲ ಅದು, ಉಳ್ದದ್ದು ಎಲ್ಲೆಲ್ಲ ಎಲ್ಲೆಲ್ಲಿ ಐತಿ.
ಹ್ಞೂ ಹ್ಞೂ.
ಅದ್ರ ಸಲುವಾಗಿ ಆ ಜಾಗನ ಗೌರ್ಮೆಂಟ್ ಇವತ್ತಿಗೂ ಅಷ್ಟು ರಕ್ಷಣೆ ಮಾಡುತ್ತೆ,
ಹೌದು, ಮುಟ್ಟಿಸ್ಕೊಡೋದಿಲ್ಲ, ಮಣ್ಣನ್ನು ಕೂಡ ಮುಟ್ಟಿಸ್ಕೊಡೋದಿಲ್ಲ.
ಏನೂ ಮುಟ್ಟಿಸ್ಕೊಡಲ್ಲ.
ಹಾಂ.
ಇರಲಿ, ಮುಂದಲ್ದು ಏನೋ ಹೇಳಕತ್ತಿದ್ದು ನಾನು.
ಹ್ಞೂ, ಅದೇ ಈ ಸ- ರಾಜ್ಯ ಸ್ಥಾಪನೆದು.
ಹಾಂ, ಅದನ್ನು ಮಾಡಿ ಏನಪ್ಪ ಅಂದ್ರೆ ಸಂಪತ್ತನ್ನೆಲ್ಲ ಕೂಡಿಸಿ ಮುಂದೆ ಅವರು ಅಲ್ಲಿ ಕೆಲವೊಂದಿಷ್ಟು ಇದನ್ನು ಕಲ್ಲಿನ ಕಟ್ಟಡ ಮಾಡೋರನ್ನ ಕರೆಸಿ ಕೋಟೆ ಕಟ್ಟಕ್ಕೆ ಅದಕ್ಕೆ ಇದಕ್ಕೆ ಮತ್ತೊಂದು ಕೆಲ ಚಾಲು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಿರ್ಮಾಣ ಆದವು. ಅರಮನೆ, ಸೈನಿಕರದ ಉಳ್ಕೊಳ್ಳೋ ಜಾಗ, ಆನೆ ಕಟ್ಟೋ ಜಾಗ, ಮತ್ತೊಂದು ಇನ್ನೊಂದು ಎಲ್ಲ ತಯಾರಾದವು.
ಹ್ಞೂ ಹ್ಞೂ
ಎಲ್ಲ ಕಲ್ಲಿನಾಗ ಆಗ್ಯಾವ ಅಲ್ಲಿ. ಅದೆಲ್ಲ ಆಗಿಂದ ಒಂದು ದೇವಸ್ಥಾನ ಕಟ್ಟೋದು ಬಂತಲ್ಲಿ.
ಹ್ಞೂ
ದೇವಸ್ಥಾನಗಳು ಏನಪ್ಪ ಅಂತಂದ್ರೆ ಮುಂಚೆ ಯಾವ ಅಲ್ಲಿ ವಿಶೇಷವಾಗಿ ಇದ್ದಿಲ್ಲ, ಒಂದು ದೇವಸ್ಥಾನ ಕಟ್ಟೋದು ಬಂತು.
ಹ್ಞೂ. ಅಂದ್ರೆ ಹಂಪಿ ವಿರೂಪಾಕ್ಷಪ್ಪನ ದೇವಸ್ಥಾನ ಇರಲಿಲ್ವ ಅಲ್ಲಿ ಮೊದಲು?
ಅದು ತ್ರೇತಾಯುಗದಿಂದ ಇದ್ದದ್ದು, ಸತ್ಯುಗದಿಂದ ಇದ್ದದ್ದು ಅದು.
ಹ್ಞೂ
ಅದು ಒಂದು ಬಿಟ್ಟು ಉಳಿದ ಹೊಸ ದೇವಸ್ಥಾನಗಳು ಅದಾವಲ್ಲ, ಅವೆಲ್ಲ ಇವ್ರು ಕಟ್ಟಿದ್ವು.
ಹ್ಞೂ. ಇವ್ರು ಕಟ್ಟಿದ.
ಇದು ಹಂಪಿದ ಮುಂಚಿನಿಂದ ಇದ್ದದ್ದು ಬಿಡ ಅದು.
ಹ್ಞೂ
ಆದ್ರೆ ದೇವಸ್ಥಾನ ಈಗಿನ ಅಷ್ಟು ದೊಡ್ಡದು ಇದ್ದಿಲ್ಲ, ಅದು ಇಷ್ಟು ದೊಡ್ಡದು ಇದ್ದಿಲ್ಲ, ಲಿಂಗ ಮಾತ್ರ ಇತ್ತು.
ಹ್ಞೂ. ಚಿಕ್ಕದಿತ್ತು. ಚಿಕ್ಕದಿತ್ತು. ಹ್ಞೂ.
ಇವರು ಅದನ್ನು ಹಿಂದಗಡೆ ಅದನ್ನ ಜೀರ್ಣೋದ್ಧಾರ ಮಾಡಿ ದೊಡ್ಡದು ಮಾಡ್ಯಾರ.
ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಂ.
ಹೀಗಾಗಿ ಆ ದೇವಸ್ಥಾನ ಏನೈತಿ ದೊಡ್ಡ ಪ್ರಮಾಣದಾಗ ಕಾಣತ್ತೆ.
ಈಗ ಮತ್ತೆ ದೇವಸ್ಥಾನ ಕಟ್ಟಬೇಕು ಅಂತ ಆಸೆ ಪಟ್ಟರು.
ಹಾಂ, ಕಟ್ಟಿದರು. ಅಲ್ಲಿ ಏನಾಯ್ತು, ನಿಮ್ಮ ನೀವು ಕಟ್ಟಿದಂಥ ಒಂದು ಸಾಮ್ರಾಜ್ಯ ಸೂರ್ಯಚಂದ್ರ ಇರೋ ತನಕ ಇರ್ತೈತಿ.
ಹ್ಞೂ
ಅದರ ಸಲುವಾಗಿ ಏನಪ್ಪ ಅಂದ್ರೆ ನಾನು ಪೂಜೆ ಮಾಡ್ಕೊಂಡ ನಂತರ ಏನಾಯ್ತಪ್ಪ, ಒಂದು ಶಂಖ ಊದ್ತೀನಿ ನಾನು.
ಹ್ಞೂ
ಅಂಥ ಮುಹೂರ್ತ ಅಂಥ ಟೈಮ್ ನೋಡೇ ಇಟ್ಟೀನಿ.
ಹ್ಞೂ
ನಾನು ಯಾವಾಗ ಶಂಖ ಊದ್ತೀನಿ ಆವಾಗ ನೀವು ಒಂದು ಲಿಂಗ ಸ್ಥಾಪನೆ ಮಾಡ್ಬೇಕು.
ಹ್ಞೂ.
ಇಬ್ಬರು ಅಣ್ಣ ತಮ್ಮ.
vidhyaranya ರು ಬುಕ್ಕರಿಗೆ ಹೇಳಿದರು.
ಹ್ಞೂ ಲಿಂಗ ಸ್ಥಾಪನೆ ಮಾಡ್ಬೇಕಂತೇಳಿ ಹೇಳಿದಾಗ ಅದು ಏನೈತಿ ಲಿಂಗನ ಎಲ್ಲ ಮಾಡಿಸಿ ತಯಾರು ಮಾಡಿ ಇಟ್ಟಿದ್ರು.
ಹ್ಞೂ ಹ್ಞೂ
ಇವರು vidhyaranya ರು ನೆಲಮಾಳಿಗೆಯಾಗ ಪೂಜೆ ಮಾಡ್ಕೊತಿದ್ರು ಅವರು. ತಮ್ಮ ಧ್ಯಾನ ಯೋಗ ಸಾಧನೆ ಮತ್ತು ಯೋಗ ಧ್ಯಾನ ಮಾಡೋರು ನೆಲಮಾಳಿಗೆಯಾಗ ಅಲ್ಲ ಮಾಡೋದು, ಭೂಮಿ ಮೇಲೆ ಹೆಚ್ಚಾಗಿ ಮಾಡೋದು ಕಡಿಮೆ.
ಹ್ಞೂ. ಹಾಂ, ನೆಲಮಾಳಿಗೆಗೆ ಇರ್ತಾರೆ. ಮ ಕಡಿಮೆ. ಹ್ಞೂ
ಅವರು ನಾ ಅಲ್ಲಿಂದ ಒಂದು ಶಂಖ ಊದ್ತೀನಿ ಆ ಮುಹೂರ್ತ ಬಂದಾಗ, ನೀವು ಒಂದು ಲಿಂಗ ಸ್ಥಾಪನೆ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ತಯಾರಾಗಿ ತಮ್ಮ ಸಿಪಾಯಿಗಳು ಅವರು ಇವರೆಲ್ಲ ಮಂದಿ ಕರ್ಕೊಂಡು ತಯಾರಾಗಿದ್ದರು.
ಹ್ಞೂ
ಆದ ಟೈಮ್ನಾಗ ಏನಾಯ್ತು, ಸೂರ್ಯಚಂದ್ರರ ತನಕ ಈ ಸಾಮ್ರಾಜ್ಯ ಎಳೆಯಂಗಿಲ್ಲ ಅಂತ ಅವ್ರು ಸಂಕಲ್ಪ ಮಾಡಿ ಅದನ್ನು ಮೋ ಟೈಮ್ ಫಿಕ್ಸ್ ಮಾಡಿದ್ರು.
ಹ್ಞೂ vidhyaranya ರು.
ಹಾಂ, ಮತ್ತು ದೊಡ್ಡ ಯೋಗಿ ಅಂದ್ಮ್ಯಾಗ ಎಲ್ಲ ಗೊತ್ತಾಗತ್ತೆ ಅವ್ರಿಗೆ.
ಹ್ಞೂ ಹೌದೌದು.
ಎಲ್ಲನ ತಯಾರು ಮಾಡ್ಕೊಂಡು ಇಟ್ಕೊಂಡಂಥ ಟೈಮ್ನಾಗ ಕಲಿ ಏನು ಮಾಡಿದ, ಇವು ಜಾಗಟಿ ಹೊಡ್ಕೊಂಡು ಅಂತ ಆಡಿರ್ತಾರಲ್ಲ ಈ ಭಾಗದಾಗ, ಅವ್ರು ಏನಂತಾರೆ,
ಹ್ಞೂ ಜಗಟಿ ಒಡೆಯರು ದಾಸಯ್ಯನವರು.
ಹಾಂ ದಾಸಯ್ಯ ಅಂಥ ದಾಸಯ್ಯನ ರೂಪದಾಗ ಏನಪ್ಪ ಅಂದ್ರೆ ಕಲಿ ಬಂದ.
ಹಾಂ ಹ್ಞೂ
ಬಂದು ಮತ್ತು ಅವ್ರು ಜಾಗಟಿ ಹೊಡೆದಾಗ ಊದ್ತಾರಲ್ಲ ಶಂಕನ, ಆ ಟೈಪ್ ಏನು ಮಾಡಿಬಿಟ್ಟ, ಇದನ್ನು
ಹ್ಞೂ ಶಂಕ ಊದಿಬಿಟ್ಟ.
ಶಂಕ ಊದಿಬಿಟ್ಟ ದೂರ ಎಲ್ಲೇ ನಿಂತು. ಇವರು ಶಂಕ ಊದಿದ ಗುಟ್ಲೇನ ಇವರು ಇಬ್ಬರು ಇದ್ದಾರಲ್ಲ ಹುಕ್ಕ ಬುಕ್ಕರು,
ಹ್ಞೂ
ಆ ಶಂಕದ ಆವಾಜ್ ಕೇಳಿದ ಗುಟ್ಲೇನ ಈಗ ಮಂದಿ ಸುತ್ತರ್ದ ಐತೆ ನಟ್ ನಡಿವಿವರು.
ಹ್ಞೂ ಹ್ಞೂ
ಅದು ಏನು ತಳೆನಿಂದ ಗುರುಗಳು ಊದಾಕತ್ಯಾರೋ ಏನು ಹೊರನಿಂದ ಬರಕತ್ತೈತೆ ಅವ್ರು ವಿಚಾರ ಮಾಡಲಿಲ್ಲ.
ವಿಚಾರ ಮಾಡಲಿಲ್ಲ.
ಲಿಂಗ ಎತ್ತಿ ಇಟ್ಟ ಬಿಟ್ರಲ್ಲಿ, ಎಟ್ಟರ ಸ್ಥಾಪನೆನ ಆತದ.
ಹಾಂ ಹಾಂ
ಇವ್ರು ಎತ್ತಿಡೋದು ತಡ ಸುತ್ತಾರದ ಮೇಸ್ತ್ರಿಗಳು ಇದ್ರಲ್ಲ, ಅವ್ರು ಅದಕ್ಕೆ ಏನೇನು ಹಾಕ್ಬೇಕು ಎಲ್ಲ ಹಾಕಿ ಇದನ್ನು ಮಾಡಿರ.
ಹಾಂ
ಅವ್ರು ಇಟ್ಟು ಒಂದು ಇಪ್ಪತ್ತು ನಿಮಿಷದ ಮ್ಯಾಗ ಅವ್ರು ಬಂದ್ರು ಹೊರಕ್ಕೆ, ಇಲ್ಲ ಹೊರಗೆ ಬರಲಿಲ್ಲ, ಶಂಕ್ ಓದಿದ್ರು.
ಹಾಂ ಊದಿದ್ರು, ಶಂಕ ಊದಿದ್ರು. ಹ್ಞೂ
ಇಪ್ಪತ್ತು ನಿಮಿಷದ ಮೇಲೆ ಇವ್ರು ಏನೈತಿ ಅದಕ್ಕೆಲ್ಲ ಹೂವು ಅದು ಇದು ಹಿಂಗೆ ಕುಂದರ್ಸಿದ ಮ್ಯಾಗ ಹಾಕು ಇರ್ತಾವಲ್ಲ ಕೆಲವು, ಹೂವಿನ ಮಾಲೆ ಅಂತಿರ್ಬೋದು, ಪತ್ರೆ ಅಂತಿರ್ಬೋದು, ಅಕ್ಕಿ ಕಾಳು ಇರ್ಬೋದು, ಎಲ್ಲ ಹಿಂಗೆ ಒಕ್ಕೊಂತ ನಿಂತಿದ್ರು.
ಹ್ಞೂ ಹೌದು. ಹಾಂ ಹಾಂ
ಕೆಲವ್ರು ಶ್ಲೋಕ ಹೇಳ್ತಿದ್ರು. ಆಮ್ಯಾಗ ಅದು ಆಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸ್ವಲ್ಪ ಹೆಚ್ಚು ಕಡಿಮೆ ಇರಬೇಕು, ಶಂಕು ಊದಿದಂಥ ಆವಾಜ್ ಬರಕತ್ತು.
ಹ್ಞೂ ಈ ಮತ್ತೆ ಇವರು ಊದಿದ್ರು.
ಮತ್ತೊಮ್ಮೆ ಊದೋ ಆವಾಜು ಕೇಳಿದ್ಬಿಟ್ಲೆ ಇವ್ರಂದ್ರು, ಈಗ ಆಗಲೇ ಒಮ್ಮೆ ಊದಿದಾಗ ಇದನ್ನು ಕುಂದರ್ಸೀವಿ ನಾವು, ಮತ್ತು ಈಗ ಊದಾಕತ್ತಿರೋದು ಏನಿದು, ಇವ್ರಿಗೇನೋ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ತಮ್ಮ ಜಾಗ ಬಿಟ್ಟು ಮ್ಯಾಲೆ ಬಂದು ನೋಡಿದರು, ಲಿಂಗ ಸ್ಥಾಪನೆ ಆಗಿಬಿಟ್ಟತಿ, ಎಲ್ಲ ಕೈಯಾಗಿದ್ದ ಹೂವು ಮಾಲೆ ಎಲ್ಲ ಹಾಕಿಬಿಟ್ರು ಅದಕ್ಕೆ.
ಹ್ಞೂ ಹಾಕಿಬಿಟ್ಟಾರ. ಹ್ಞೂ
ಈಗ ಏನೈತಿ, ನಾನು ಶಂಕು ಊದಿದ ತಕ್ಷಣ ಇದು ಲಿಂಗ ಸ್ಥಾಪನೆ ಆಗಿದ್ರೆ ಇದು ಈ ಇದು ಹೊರಗೆ ಈಗ ಇದು ಕಾಣಂಗಿಲ್ಲ, ಇದು ಬಹುಶಃ ಮೊದಲೇ ಆಗೈತಿ ಇದು.
ಹ್ಞೂ ಹ್ಞೂ
ಅವ್ರಂದರು ಇದನ್ನು ಯಾವಾಗ ಕುಂದರ್ಸಿರ ಅಂದಾಗ ಅವರು ಈಗ ನೀವು ಮುಂಚೆ ಒಮ್ಮೆ ಊದಿದ್ರಲ್ಲ ಅವಾಗ ಕುಂದರ್ಸಿವಿ ಅಂದರು.
ಹ್ಞೂ
ಮುಂಚೆ ನಾ ಶಂಕು ಊದೇ ಇಲ್ಲ, ಈಗ ಊದೀನಿ ನಾನು, ಈಗ ಊದೀನಿ.
ಹಾಂ
ಮತ್ತು ಮುಂಚೆ ಒಂದು ಬಂತಲ್ಲ ಶಂಕನ ಅದ ಅದು ಬಂದದ್ದು ಕೇಳಿ ನಾವು ಕುಂದರ್ಸಿಬಿಟ್ಟಿವಿ.
ಹ್ಞೂ
ಅವರು ತಮ್ಮ ಯೋಗ ದೃಷ್ಟಿಯಿಂದ ನೋಡಿದರು.
ಜ್ಞಾನ ದೃಷ್ಟಿಯಿಂದ
ಆವಾಗ ಇದು ಶಂಕು ಊದಿದ್ದು ನಾನಲ್ಲ, ಕಲಿ ಏನಪ್ಪ ಅಂದ್ರೆ ಈ ರಾಜ್ಯ ಜಾಸ್ತಿ ಜನ ಬ ಬಾಳಬಾರ್ದು ಅಂತೇಳಿ
ದಾಸಯ್ಯನ ರೂಪದಾಗ ಬಂದ.
ಇದನ್ನು ಊದ್ಯಾನ, ಇದು ಗುರ್ತಾತು.
ಹ್ಞೂ
ಅವಾಗ ಅವ್ರು ಏನಂದ್ರು, ನೋಡಪ್ಪ ಆಗೋದು ಆಗಿ ಹೋಗ್ಬಿಟ್ಟೈತಿ, ಇಂಥ ಮುಹೂರ್ತ ಎಲ್ಲ ಟೈಮು ಬರಂಗಿಲ್ಲ, ಇದು ಯಾವಾಗ ಅಂದ್ರೆ ಐನೂರು ವರ್ಷಕ್ಕೊಮ್ಮೆ ಮುನ್ನೂರು ವರ್ಷಕ್ಕೊಮ್ಮೆ ಯಾವಾಗಾದ್ರೂ ಒಮ್ಮೆ ಬರ್ತಿದೆ.
ಹ್ಞೂ ಹ್ಞೂ
ಆ ಅಂಥ ಒಂದು ಬಂದಂಥ ಒಂದು ಅಮೃತಗಳಿಗೆ ತಪ್ಪಿ ಹೋಗ್ಬಿಟ್ಟೈತಿ ಈಗ.
ಹ್ಞೂ
ಮತ್ತು ನೀವು ಈ ಲಿಂಗ ಸ್ಥಾಪನೆ ಮಾಡಿರಿ ಅಂತಂದ್ರೆ
ಹ್ಞೂ
ಈ ರಾಜ್ಯ ಏನೈತಲ್ಲ ಇದು ಕಟ್ಟಿರಲ್ಲ ಇದನ್ನು, ಈ ವಿಜಯನಗರ ಸಾಮ್ರಾಜ್ಯ ಪೂರ್ತಿ ಏನು ವಿಜಯನಗರ ಅಂತನ್ನುವಂಥದ್ದು ಇದನ್ನೇನು ನೀವು ಮಾಡಿರಿ, ಇದು ಸರಿಸುಮಾರು ಒಂದು ಮುನ್ನೂರು ವರ್ಷದ ತನಕ ಇದು ಅಸ್ತಿತ್ವದೊಳಗೆ ಇರುತ್ತೆ.
ವಿಜಯನಗರ ಸಾಮ್ರಾಜ್ಯ. ಹ್ಞೂ ಹ್ಞೂ ಹ್ಞೂ
ಏಳ್ನೂರ ಐವತ್ತು ಇಲ್ಲ ಮುನ್ನೂರು ವರ್ಷದ ತನಕ ಇದು ಅಸ್ತಿತ್ವದೊಳಗೆ ಇರ್ತೈತೆ.
ಹ್ಞೂ
ಆ ನಂತರ ಇದು
ನಾಶ ಆಗುತ್ತೆ.
ನಾಶ ಆಕ್ಕೈತೆ ಅಂತ ಹೇಳಿದ್ರು.
ಹ್ಞೂ
ಭವಿಷ್ಯ ಹೇಳಬಿಟ್ರು ಅವರು.
ಹ್ಞೂ
ಮತ್ತು ಆ ಪ್ರಕಾರ ಇನ್ನೂರೈವತ್ತು ಮುನ್ನೂರು ವರ್ಷಕ್ಕೆ ಇನ್ನೂರೈವತ್ತು ವರ್ಷಕ್ಕೆ ಅರ್ಧ ನಾಶ ಆದಂಗೆ, ಮತ್ತು ಐವತ್ತು ವರ್ಷಕ್ಕೆ ಪೂರ ನಿರ್ನಾಮ ಆದಂಗೆ ಆತಿಲ್ಲ ಅದು.
ಹ್ಞೂ ಹ್ಞೂ ಆಯ್ತು ಆಯಿತು, ಆಳ ಕೊಂಪೆ ಆಗಿಬಿಡುತ್ತೆ ಆಮೇಲೆ.
ಈ ಟೈಪಾಗಿ ವಿಜಯನಗರ ಏನಪ್ಪ ಅಂದ್ರೆ ಹುಟ್ಟಿದ್ದು ಹಿಂಗೆ, ಬೆಳೆದದ್ದು ಹಿಂಗೆ, ನಾಶ ಆಗಿದ್ದು ಹಿಂಗೆ.
ಹ್ಞೂ
ನಾಶ ಆಗ್ಬೇಕಾದ್ರೆ ಇವ್ರು ಯುದ್ಧದಾಗ ಸೋತಿಲ್ಲ, ಇವು ಈ ಟೈಪ್ ಮೋಸ ಆತಲ್ಲೇ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಆ ಯುದ್ಧ ಏನಾರ ಇಲ್ಲೇ ಇದೇ ಏರಿಯಾದಾಗ ನಡೆದಿದ್ರೆ ಇವ್ರನ್ನ ಯಾರೂ ಗೆಲ್ಲಕ್ಕೆ ಹಾಕಿದ್ದಿಲ್ಲ ಹಾಕಿದ್ದಿಲ್ಲ ಯುದ್ಧ ಇಲ್ಲಿ ನಡೀಲಿಲ್ಲ, ಅದು ಅಲ್ಲಿ ಇಲ್ಲೇ ನಡೆದು ಎಲ್ಲ ನಿರ್ನಾಮ ಆದ್ಮ್ಯಾಗ ಇಲ್ಲಿ ಬಂದು ದೋಚ್ಕೊಂಡು ಹೋದ್ರು, ಲೂಟಿ ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಹೋದ್ರು ಸಿಕ್ಕ ಸಿಕ್ಕದ್ದು.
ಯಾರೂ ಗೆಲ್ಲಕ್ಕಾಗ್ತಿದ್ದಿಲ್ಲ. ಹ್ಞೂ ಹ್ಞೂ ತಾಳಿಕೋಟೆಗೆ ಹೋಗಿ ನಡೀತೆ. ಹ್ಞೂ ಇಲ್ಲಿ ಬಂದು ಯೋಚನೆ. ಹ್ಞೂ ಹೌದೌದು. ಹ್ಞೂ
ಅದ್ರೊಳಗೆ ಕೆಲವು ಮಂದಿ ದೊಡ್ಡ ದೊಡ್ಡವರು ರಾಜರು ಆಗಿ ಹೋಗ್ಯಾರ, ದೊಡ್ಡ ದೊಡ್ಡ ಹೆಸರುವಾಸಿ ರಾಜರಾಗ್ಯಾರ.
ಹ್ಞೂ ಹೌದು, ಶ್ರೀಕೃಷ್ಣ ದೇವರಾಯ ಆಗಲಿ, ಪ್ರೌಢ.
ಹಾಂ, ಇವರೆಲ್ಲ ಎಂತೆಂಥವ್ರು ಆಗಿ ಹೋದರು. ಮುಂದೆ ಏನೈತೆ ಅದ್ರದ್ದು ಟೈಮ್ ಮುಗಿದ ಮ್ಯಾಗ ಹೇಳಿ ಹೆಸ್ರಲ್ದಂಗೆ ಆಗಿ ಹೋತು.
ಹ್ಞೂ ಹ್ಞೂ.
ಇದು ವಿಜಯನಗರಕ್ಕೆ ಸಂಬಂಧಪಟ್ಟದ್ದು. ನನಗೇನಂದ್ರೆ ಇಷ್ಟು ಮಾಹಿತಿ ನನಗೆ ಗೊತ್ತಿತ್ತು.